ನಾಲ್ಕು ಕನ್ನಡ ಮೂವೀಸ್ಗಳು ರಿಲೀಸ್ ಆಯಿತು. ಹಾಗೆ ಕೆಲವು ಸಿನಿಮಾಗಳು ರೀ ರಿಲೀಸ್ ಕೂಡ ಆಗಿದೆ ಅಂಡ್ ಆಗ್ತಾ ಇದೆ. ಈ ವಾರ ಕೆಲವೊಂದಷ್ಟು ಸಾಂಗ್ಸ್ಗಳು ಕೂಡ ರಿಲೀಸ್ ಆಯಿತು, ಕೆಲವು ಅನೌನ್ಸ್ಮೆಂಟ್ಗಳು ಕೂಡ ಇದೆ. ಈಗ ಸೀದಾ ಮ್ಯಾಟ್ರ್ ಕಡೆ ಹೋಗೋಣ. ಇವತ್ತಿನ ಕಂಟೆಂಟ್ ಲೇಟೆಸ್ಟ್ Updates. ಮೊದಲನೇ ಅಪ್ಡೇಟ್ ನೋಡೋದಾದ್ರೆ ಈ ವಾರ ನಾಲ್ಕು ಸಿನಿಮಾಗಳು ಥಿಯೇಟರಲ್ಲಿ ರಿಲೀಸ್ ಆಗಿದೆ. ರೂಪಾಂತರ, ಫ್ಯಾಮಿಲಿ ಡ್ರಾಮಾ, ಸಂಕೇತ್, ಕೆಂಡ ಎಲ್ಲ ಕೂಡ ಕನ್ನಡ ಸಿನಿಮಾಗಳೇ. ಈ ಸೆಕೆಂಡ್ ಹಾಫ್ ಅಲ್ಲಿ Kfi ಮತ್ತೆ ಗ್ರೋ ಆಗ್ಲೇಬೇಕು. ಇದೇ ರೀತಿ ಸಿನಿಮಾಗಳು ರಿಲೀಸ್ ಆಗ್ತಿದ್ರೆ ಆಗುತ್ತೆ. ಅಂಡ್ ಬಿಗ್ ಸ್ಟಾರ್ಸ್ ಗಳ ಸಿನಿಮಾಗಳು ಕೂಡ ಬರುತ್ತೆ. ನೋಡೋಣ ಯಾವ ರೀತಿ ಕಲೆಕ್ಷನ್ಗಳು ಆಗುತ್ತೆ ಅಂತ. ಆಲ್ the best ಆ ನಾಲ್ಕು ಸಿನಿಮಾಗಳಿಗೆ. ಇನ್ನ ನೆಕ್ಸ್ಟ್ ಅಪ್ಡೇಟ್ ಫೋರ್ಟಿ ಫೈವ್ ಮೂವಿಯಿಂದ ವಿ ಎಫ್ ಎಕ್ಸ್ ವರ್ಕ್ಗೆ ದೊಡ್ಡ ಬಜೆಟ್ ಅಲ್ಲೇ ಖರ್ಚಾಗಿದೆ ಅಂತ ಹೇಳಿದ್ದಾರೆ. ಅಂಡ್ ಸಿನಿಮಾದ ಟೀಸರ್ ಭೈರತಿ ರಣಗಲ್ ರಿಲೀಸ್ ಆಗೋ ಟೈಮಲ್ಲಿ ಬರುತ್ತೆ ಅಂತಾನು ಹೇಳಿದ್ದಾರೆ. ಇನ್ನ ನೆಕ್ಸ್ಟ್ ಅಪ್ಡೇಟ್ ನೋಡೋದಾದ್ರೆ ಒಂದು ಬಜ್ ಓಡಾಡ್ತಾ ಇದೆ, ನರ್ತನ್ ಅವರು ತಮಿಳ್ ಆಕ್ಟರ್ ಸೂರ್ಯ ಅವರಿಗೆ ಡೈರೆಕ್ಷನ್ ಮಾಡ್ತಾರೆ ಅಂತ. ಅಂಡ್ ಆ cinema K V N production under ಅಲ್ಲಿ ಬರುತ್ತೆ ಅಂತ. ನೋಡೋಣ, ಯಾವುದೇ ಅಫಿಷಿಯಲ್ ಅನೌನ್ಸ್ಮೆಂಟ್ ಇಲ್ಲ. ಈಗ ಸೂರ್ಯ ಅವರು ಕಂಗುವಾದಲ್ಲಿ ಬ್ಯುಸಿ ಇದ್ದಾರೆ. And next project Suriya forty four the one ಅಂತ ಬರ್ತ್ಡೇ ಪ್ರೋಮೋನ ಬಿಟ್ಟಿದ್ದಾರೆ. ಇದನ್ನ ಮಾಡಿ ಲೋಕೇಶ್ ಅವರ ಯೂನಿವರ್ಸ್ ಕಥೆನೂ ಇದೆ, ಅದಕ್ಕೆ ಒಂದು ಸಪರೇಟ್ ಸಿನಿಮಾ ಕೂಡ ಬರುತ್ತೆ. ಇಷ್ಟೆಲ್ಲ ಸಿನಿಮಾಗಳನ್ನ ಮುಗಿಸಿ ಮಾಡ್ಬೋದು ಮೇ ಬಿ, ನೋಡೋಣ. ಇನ್ನ ನೆಕ್ಸ್ಟ್ ಅಪ್ಡೇಟ್ ಮಾರ್ಟಿನ್ ಸಿನಿಮಾದಿಂದ. ಆಡಿಯನ್ಸ್ ಪೋಲಲ್ಲಿ ಟ್ರೇಲರ್ ಒನ್ನಿಗೆ ಜಾಸ್ತಿ ವೋಟ್ ಬಂದಿದೆ, ಬಟ್ ಟ್ವೆಂಟಿ ನೈನ್ತ್ ರಿಲೀಸ್ ಆಗ್ಲಿಲ್ಲ, ಆಗಸ್ಟ್ ಫಿಫ್ತ್ ರಿಲೀಸ್ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಇಂಟರ್ನ್ಯಾಷನಲ್ ಪ್ರೆಸ್ ಮೀಟ್ ಮುಂಬೈಯಲ್ಲಿ ನಡೆಯುತ್ತೆ ಅಂತ ಹೇಳಿದ್ರು, ಅದು ಕೂಡ ಮುಂದೆ ಹೋಗಿದೆ. ಅಂಡ್ ನ್ಯೂಸ್ ಅಲ್ಲಿ ಎ ಪಿ ಅರ್ಜುನ್ ಅವರು ಕಮಿಷನ್ ನ ಈಸ್ಕೊಂಡಿದ್ದಾರೆ ಸಿನಿಮಾದ ವಿ ಎಫೆಕ್ಟ್ಸ್ ಮ್ಯಾಟರ್ ಅಲ್ಲಿ ಅಂತ ನ್ಯೂಸ್ ಬರ್ತಿದೆ.
ಏನ್ ನಿಮ್ದು ಮೀಡಿಯಾ? ಏನ್ರಿ ಮೀಡಿಯಾ?
ಅವರು ಕೂಡ ಅದಕ್ಕೆ ರಿಪ್ಲೈ ಕೊಟ್ಟಿದ್ದಾರೆ, ಆ ರೀತಿ ಏನೂ ಇಲ್ಲ, ಕೆಲವು ಯೂಟ್ಯೂಬ್ ಚಾನಲ್ಸ್ಗಳಲ್ಲಿ ಈ ರೀತಿ ನ್ಯೂಸ್ನ ಸ್ಪ್ರೆಡ್ ಮಾಡಿದ್ದಾರೆ ಅಂತ. ಟೂ ಪಾಯಿಂಟ್ ಫೈವ್ ಕ್ರೋರ್ಸ್ ದುಡ್ಡನ್ನ ವಿ ಎಫ್ ಎಕ್ಸ್ ವರ್ಕ್ಗೆ ಈಸ್ಕೊಂಡು ಎಸ್ಕೇಪ್ ಆಗಿದ್ದ ಆ ಕಂಪನಿಯವ್ರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ ಅಂತಾನೂ ಅಪ್ಡೇಟ್ ಬಂದಿದೆ. ಈ ಸಿನಿಮಾಗೆ ಯಾಕಿಷ್ಟು ಅಡಚಣೆಗಳು ಗೊತ್ತಿಲ್ಲ, ಸಮಥಿಂಗ್ is wrong.
ಗ್ರಹಗತಿ ಸಂದಾಗಿಲ್ವಂತೆ.
ಬರೀ ಸಿನಿಮಾದ ಆಕ್ಟಿವಿಟೀಸ್ಗಳು ಬಿಟ್ಟು ಬೇರೆ ವಿಷಯಗಳೇ ಜಾಸ್ತಿ ಕಾಣಿಸ್ಕೋತಿದೆ. ಇನ್ನು ನೆಕ್ಸ್ಟ್ ಅಪ್ಡೇಟ್, ಕರ್ನಾಟಕದಲ್ಲಿ ಸಿನಿಮಾದ ticket price and O T ಟಿದು ಕೂಡ ಟೂ ಪರ್ಸೆಂಟ್ ಜಾಸ್ತಿ ಆಗುತ್ತೆ ಅಂತ ಅಪ್ಡೇಟ್ ಬಂದಿದೆ. ಮೊದಲೇ ಜನ ಥಿಯೇಟರ್ಗೆ ಬರ್ತಿಲ್ಲ, ಇನ್ನು ಹೊಸೊಬ್ಬರ ಸಿನಿಮಾಗಳಿಗೆ.
ನೀವೆಲ್ಲ ಸಂತೋಷದಲ್ಲಿದ್ದೀರಿ, ಆದ್ರೆ ನಾನು ಸಂತೋಷದಲ್ಲಿ ಇಲ್ಲ.
ನೆಕ್ಸ್ಟ್ ಅಪ್ಡೇಟ್ ನೋಡೋದಾದ್ರೆ Shivanna one thirty one movie Deva shooting August ಅಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತ ಸಿನಿಮಾದ ಟೀಮ್ ಅಪ್ಡೇಟ್ ಕೊಟ್ಟಿದೆ. ಇನ್ನು ನೆಕ್ಸ್ಟ್ ಅಪ್ಡೇಟ್ ನೋಡೋದಾದ್ರೆ ಈ ವಾರ ಎರಡು ಲವ್ ಸಾಂಗ್ಸ್ಗಳು ರಿಲೀಸ್ ಆಗಿದೆ.
ಒಂದು ಕೃಷ್ಣಂ ಪ್ರಣಯ ಸಖಿಯಿಂದ ದ್ವಾಪರ ಅಂಡ್ ಇಬ್ಬನಿ ತಬ್ಬಿದ ಇಳೆಯಲಿ ಸಿನಿಮಾದಿಂದ ಮೂರನೇ ಲಿರಿಕಲ್ ಸಾಂಗ್ ಹೇಳು ಗೆಳತಿ ಅಂತ ರಿಲೀಸ್ ಆಗಿದೆ. ಅಂಡ್ ಈ ಸಿನಿಮಾದ ಆಲ್ಬಮ್ ಆಲ್ರೆಡಿ ಹಿಟ್ ಆಗಿದೆ. ಇನ್ನ ಮೂವಿ ಬರೋದೊಂದೇ ಬಾಕಿ. ನೆಕ್ಸ್ಟ್ ಅಪ್ಡೇಟ್, ರೀ ರಿಲೀಸ್ ಕತೆಗಳು. ಈ ವಾರ ರಾಜಾಹುಲಿ ರಿಲೀಸ್ ಆಗಿತ್ತು. ಮೂವಿ ಲೆವೆನ್ ಇಯರ್ಸ್ ಕಂಪ್ಲೀಟ್ ಆಯ್ತು ಅಂತ. ನೆಕ್ಸ್ಟ್ ವೀಕ್ ಹೆಬ್ಬುಲಿ ಅಂತೆ. ಏನಾಗಿದೆ ಇವ್ರಿಗೆ ಗೊತ್ತಿಲ್ಲ. ಈ ಸಿನಿಮಾಗಳೆಲ್ಲ ಆಲ್ರೆಡಿ ಯೂಟ್ಯೂಬ್ ಅಲ್ಲೇ ಇದೆ, ಆದ್ರೂ ರೀ ರಿಲೀಸ್ ಮಾಡ್ತಿದ್ದಾರೆ, ಬಟ್ ನೋ ಯೂಸ್ ಅಂತ ಹೇಳ್ತೀನಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಅಂಡ್ ಆ ರೀ ರಿಲೀಸ್ಗೆ ಇದ್ದ ಒಂದು ಸ್ಟ್ಯಾಂಡರ್ಡ್ ಕೂಡ ಹೋಗಿದೆ, ಬರೀ ಇದೇ ಆಯ್ತು. ಇನ್ನು ನೆಕ್ಸ್ಟ್ ಅಪ್ಡೇಟ್ ನೋಡೋದಾದ್ರೆ ಭೀಮಾ ಸಿನಿಮಾಗೆ ಎ ಸರ್ಟಿಫಿಕೇಟ್ ಬಂದಿದೆ ಅಂಡ್ ಪೇಪೆ ಸಿನಿಮಾಗೂ ಕೂಡ. ಕೆಲವು ಮೋಟೋ ವ್ಲಾಗರ್ಸ್ ಅಂಡ್ ಒಂದಷ್ಟು ಕಂಟೆಂಟ್ ಕ್ರಿಯೇಟರ್ಸ್ ಜೊತೆಗೆ ವಿಡಿಯೋಸ್ ಮಾಡಿ ಪ್ರಮೋಷನ್ಸ್ ನ ಮಾಡ್ತಿದ್ದಾರೆ ದುನಿಯಾ ವಿಜಯ್ ಅವರು. ಅಂಡ್ ಸಿನಿಮಾ ಇದೆ ಆಗಸ್ಟ್ ಒಂಬತ್ತಕ್ಕೆ ರಿಲೀಸ್ ಆಗ್ತಿದೆ. Next update, Toxic movie shooting ಭರದಿಂದ ಸಾಗ್ತಿದೆ. ಎಲ್ಲೋ ಒಂದ್ ಕಡೆ ದೊಡ್ಡದಾಗಿ ಸೆಟ್ ಹಾಕಿ ಶೂಟ್ ನ ಮಾಡ್ತಿದ್ದಾರೆ ಅಂತ ಅಪ್ಡೇಟ್ ಬಂದಿದೆ. ಇನ್ನು next update, K D the devil ಸಿನಿಮಾದಿಂದ song ಅಥವಾ ಇಂಟ್ರೊಡಕ್ಷನ್ ಕ್ಯಾರೆಕ್ಟರ್ ದಕ್ಕದೇವ ಅಂತ ಒಂದು ಟೈಟಲ್ ಇಟ್ಕೊಂಡು ಇದೇ ಜುಲೈ ಇಪ್ಪತ್ತೊಂಬತ್ತನೇ ತಾರೀಕು ಹತ್ತು ಗಂಟೆ ಐದು ನಿಮಿಷಕ್ಕೆ ರಿಲೀಸ್ ಆಗುತ್ತೆ ಅಂತ ಒಂದು ಪೋಸ್ಟರ್ನ ಬಿಟ್ಟಿದ್ದಾರೆ. ಇದು ಪ್ರೇಮ್ಸ್ ಅವರ ಡೈರೆಕ್ಷನ್. ನೆಕ್ಸ್ಟ್ ಅಪ್ಡೇಟ್ ನೋಡೋದಾದ್ರೆ Kantara chapter one two thousand twenty five summer ಅಲ್ಲಿ ರಿಲೀಸ್ ಆಗ್ಬೋದು ಅಂತ ಬಜ್ ಇದೆ, ನೋಡೋಣ. ಇನ್ನ ನೆಕ್ಸ್ಟ್ ಅಪ್ಡೇಟ್, ಪೌಡರ್ ಸಿನಿಮಾದ ರಿಲೀಸ್ ಡೇಟ್ ಮುಂದಕ್ಕೆ ಹೋಗಿದೆ. ಇದೇ ಆಗಸ್ಟ್ ಹದಿನೈದರ ಬದಲು ಇಪ್ಪತ್ಮೂರನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ ಅಂತ ಟೀಮ್ ಹೇಳಿದೆ. ಇದಿಷ್ಟಾಗಿತ್ತು ಈಗಿನ ಲೇಟೆಸ್ಟ್ Updates.
ಹಾಗಾದ್ರೆ ನಮ್ಮ ಬೇರೆ ಬೇರೆ ಕಂಟೆಂಟ್ಗಳನ್ನು ಕೂಡ ನೋಡಿ, ರಿವ್ಯೂಸ್, ಅಪ್ಡೇಟ್ಸ್, ಡಾಕ್ಯು ಸೀರೀಸ್ ಕೂಡ ಮಿಸ್ ಮಾಡದೆ ನೋಡಿ. ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.